ದೀಪಂ ಜ್ಯೋತಿ ಪರಬ್ರಹ್ಮ, ದೀಪಂ ಜ್ಯೋತಿ ಜನಾರ್ದನಃ, ದೀಪಾನಿ ಹರತೆ ರೋಗಂ, ದೀಪಂ ಜ್ಯೋತಿ ನಮೋಸ್ತುತೆ. ಶುಭಂ ಕರೋತಿ ಕಲ್ಯಾಣಂ, ಆರೋಗ್ಯಂ ಧನ ಸಂಪದಃ, ದುಃಖ ಬುದ್ಧಿ ವಿನಾಶಾಯ ದೀಪಂ ಜ್ಯೋತಿ ನಮೋಸ್ತುತೆ.
ಅಲ್ಲ, ನಾನು ಮಾತಾಡ್ತಿಲ್ಲ, ಅದಕ್ಕೆ ಸೌಂಡ್ ಇಲ್ಲ, ಸೈಲೆಂಟ್ ಆಗಿದ್ದೀನಿ. ಒಂದ್ 5 ನಿಮಿಷ ಮಾತಾಡ್ತೀನಿ. ಒಂದೇ ಒಂದು ಡ್ಯಾನ್ಸ್ ಪ್ರೋಗ್ರಾಮ್ ಇದೆ ನೋಡಿ. ಇನ್ನೊಂದು 10 ನಿಮಿಷ ಪ್ರೋಗ್ರಾಮ್ ಆಗ್ಬಿಟ್ರೆ ಮಾಡಿ ಶುರು ಮಾಡೋಣ.
ಈ ಸಂದರ್ಭದಲ್ಲಿ ಚೇತನಾ ಸ್ವ ಉದ್ಯೋಗ ಸಂಸ್ಥೆಯ ಹೃದಯವಾಗಿ ಸದಾ ನಮ್ಮನ್ನು ಪ್ರೋತ್ಸಾಹಿಸಿ ಬೆಂಬಲಿಸುತ್ತಿರುವ ಗೌರವಾನ್ವಿತ ಅಧ್ಯಕ್ಷರಾದ ಶ್ರೀಮತಿ ಮೇನಕಾ ಮೇಡಮ್ ಅವರು ತಮ್ಮ ಅಮೂಲ್ಯವಾದ ಆಶಯಗಳನ್ನು ಹಂಚಿಕೊಳ್ಳಬೇಕಾಗಿ ತಮ್ಮಲ್ಲಿ ಕೇಳಿಕೊಳ್ಳುತ್ತೇನೆ.
ಎಲ್ಲರಿಗೂ ನಮಸ್ಕಾರ. ಈ ದಿನ ಚೇತನಾ ಸ್ವ ಉದ್ಯೋಗ ಸಂಸ್ಥೆಯಲ್ಲಿ ಕಲಿತ ಪ್ರತಿಯೊಬ್ಬ ವಿದ್ಯಾರ್ಥಿಗಳಿಗೂ ಪ್ರಮಾಣ ಪತ್ರ ವಿತರಣಾ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಎಲ್ಲರನ್ನೂ ತುಂಬ ಹೃದಯದಿಂದ ದೂರ ದೂರಿಂದಲೂ ಕೂಡ ಬಂದಿದ್ದೀರಾ, ಮತ್ತೆ ಲೈವ್ ಕ್ಲಾಸ್ ಅವರು ಬಂದಿದ್ದೀರಾ, ಆನ್ಲೈನ್ ಅಲ್ಲಿ ತುಂಬಾ ದೂರದಿಂದ, ಯಾವ್ದು ಹುಬ್ಬಳ್ಳಿಯಿಂದ ಬಂದಿದ್ದಾರೆ, ಮಂಡ್ಯದಿಂದ ತುಂಬಾ ದೂರದಿಂದ ಬಂದಿದ್ದಾರೆ. ಆಮೇಲೆ ಹೇಳ್ತೀನಿ, ತುಂಬಾ ಖುಷಿ ಆಗ್ತಿದೆ. ಜೊತೆಗೆ ಆ ಫ್ಯಾಮಿಲಿಯವರು ಬಂದಿದ್ದಾರೆ. ನನ್ನ ಕಡೆಯಿಂದ ತುಂಬಾ ಹೃದಯದ ಧನ್ಯವಾದಗಳು. ಓಕೆ, ಇವತ್ತು ಕಾರ್ಯಕ್ರಮದ ಉದ್ದೇಶ ಏನಂತಂದ್ರೆ, ಇಷ್ಟು ದಿನ ನೀವು ನಮ್ಮ ಹತ್ರ ಕ್ಲಾಸ್ ಕಲ್ತಿದ್ದೀರಾ, ಒಂದು ಯಶಸ್ವಿಯಾಗಿ ಕಲ್ತಿದ್ದೀರಾ, ಅದು ತುಂಬಾ ಚೆನ್ನಾಗಿ ಕಲ್ತಿರೋದ್ರಿಂದ ನಮ್ಗೆ ತುಂಬಾ ಖುಷಿಯಾಗಿ ನಿಮ್ಗೊಂದು ಸರ್ಟಿಫಿಕೇಟ್ ಕೊಟ್ಟು ಹಾಗೆ ಕಳಿಸ್ಬೋದಿತ್ತು. ಆದ್ರೆ ಎಲ್ರು ಒಬ್ರಿಗಿಂತ ಒಬ್ರು ತುಂಬಾ ಚೆನ್ನಾಗಿ ಕಲ್ತ್ಕೊಂಡು ಖುಷಿಯಾಗಿ ಅಷ್ಟು ದೂರದಿಂದ ಬಂದಿದ್ದೀರಾ. ಹಂಗಾಗಿ ನಾನು ಈ ಪ್ರೋಗ್ರಾಮ್ ಮಾಡ್ಕೊಂಡು ನನಗೆ ಹೇಗೆ ಆಶೀರ್ವಾದ ಮಾಡಿ ಇಷ್ಟೆತ್ರ ಬೆಳೆಯ ಕಾರಣರಾಗಿದ್ರು ಇಡೀ ನನ್ನ ಫ್ಯಾಮಿಲಿಯಲ್ಲಿ ಕೂರ್ಸಿದೀನಿ. ಅವರ ಆಶೀರ್ವಾದದಿಂದ ನಿಮ್ಗೆ ಕೊಡ್ಸೋಣ ಅಂತೇಳಿ ಈ ಪ್ರೋಗ್ರಾಮ್ನ ಮಾಡಿರೋದು. ಖುಷಿ ಇದೆಯಾ?
ಓಕೆ, ಯಾಕಂದ್ರೆ ನಾನು ಬೆಳೆಯೋಕೆ ಪ್ರತಿ ನನಗೆ ಬೆಳಿತೀನಿ, ನನಗೆ ಬುದ್ಧಿ ಇದೆ, ವಿದ್ಯೆ ಇದೆ, ಅದನ್ನ ಕೊಟ್ಟವ್ರು ಯಾರು, ಅದಕ್ಕೆ ಪ್ರೋತ್ಸಾಹ ಮಾಡಿದವ್ರು ಯಾರು, ಅವ್ರಿಗೆಲ್ಲ ನಾನು ಒಂದು ಕೃತಜ್ಞತೆ ಸಲ್ಲಿಸ್ಬೇಕು. ಅದ್ರ ಜೊತೆಗೆ ಅವ್ರ ಆಶೀರ್ವಾದ ನನಗೆ ಪ್ರತಿ ಕೊಡ್ತಾ ಇರ್ತಾರೆ, ಅದನ್ನ ನಾನು ಯಶಸ್ವಿಯಾಗಿ ಮುಂದೆ ತಗೊಂಡು ಹೋಗ್ತಾ ಇರ್ತೀನಿ ಅಲ್ವಾ. ಹಾಗಾಗಿ ಅವ್ರ ಆಶೀರ್ವಾದ ನಿಮಗೂ ಕೂಡ ಇದ್ರೆ ನೀವು ಕೂಡ ನಮ್ಮಂತ ಎತ್ತರವಾಗಿ ಬೆಳೀರಿ ಅನ್ನೋ ಕಾರಣದಿಂದ ಈ ಪ್ರೋಗ್ರಾಮ್ನ ಮಾಡಿ ನಿಮ್ಗೆ ನಾನು ಸರ್ಟಿಫಿಕೇಟ್ನ ಕೊಡ್ತಾ ಇರೋದು. ಓಕೆನಾ? ಸರಿ, ಇವಾಗ ಸರ್ಟಿಫಿಕೇಟ್ ತಗೊಂಡಾಯ್ತು. ನೆಕ್ಸ್ಟ್ ಏನ್ ಮಾಡ್ಬೇಕು? ಸರ್ಟಿಫಿಕೇಟ್ ತಗೊಂಡು ಹಂಗೆ ತಗೊಂಡ್ಬಿಟ್ಟು ಮನೇಲಿ ಬೀರಲ್ಲಿ ಇಟ್ಬಿಟ್ಟದ? ನೋ, ಎಲ್ರು ಸರ್ಟಿಫಿಕೇಟ್ಗೆ ಅದು ತುಂಬಾ ವ್ಯಾಲ್ಯೂ ಇದೆ ನಿಮ್ಗೆ. ಅದನ್ನ ಕಟ್ಟು ಕ್ಲಾಸ್ ಹಾಕ್ಸ್ಕೊಂಡು ನೀವು ಕುತ್ಕೊಳ್ಳೋ ಮಿಷನ್ ಮೇಲೆ ಹಾಕೊಳ್ಳಿ, ಅದು ತುಂಬಾ ಬೆಲೆ ಇದೆ. ನಿಮ್ಗೆ ಈಗ ಗೊತ್ತಾಗಲ್ಲ, ಮುಂದೆ ಮುಂದೆ ಹೋಗ್ತಾ ಗೊತ್ತಾಗತ್ತೆ. ಈಗ ನೆಕ್ಸ್ಟ್ ಎಲ್ಲ ಕಲ್ತಿರೋರು ಒಂದು ಶಾಪ್ ಮಾಡ್ಕೊಳ್ಳಿ, ಅದು ನೆಕ್ಸ್ಟ್ ಲೆವೆಲ್ ಬೋಟಿಕ್ ಓಪನ್ ಮಾಡ್ಕೊಳ್ಳಿ. ಖಂಡಿತವಾಗ್ಲೂ ಒಬ್ರಿಗಿನ ಒಬ್ರು ತುಂಬಾ ಚೆನ್ನಾಗಿ ಕಲ್ತಿದ್ರೆ ಈ ಬ್ಯಾಚ್ ತುಂಬಾ ಖುಷಿಯಿಂದ ಹೇಳ್ಕೊಟ್ಟಿದೀನಿ, ನೀವು ಖುಷಿಯಿಂದ ಕಲ್ತಿದ್ದೀರಾ. ಒಬ್ರಿಗಿನ ಒಬ್ರು ಚೆನ್ನಾಗಿ ಕಲ್ತಿರೋದ್ರಿಂದ ನನಗೆ ತುಂಬಾ ಖುಷಿಯಾಗಿದೆ. ಓಕೆ, ಇವಾಗ ಅದ್ ಕಲ್ತಾಯ್ತು, ನೆಕ್ಸ್ಟ್ ಏನ್ ಮಾಡ್ಬೇಕು? ಸುಮ್ನೆ ಕೂಡ್ಬಾರ್ದು. ಈ ಕಲ್ತಾದ್ಮೇಲೆ ಕೇಳಿಸ್ತಾ ಇದೆಯಾ ಆನ್ಲೈನ್ ಕ್ಲಾಸ್ ಅವ್ರಿಗೆ?
ಏನಾರ ಹೇಳಿ, ಕೇಳಿಸ್ತಾ ಇದೆಯಾ?
ಕೇಳಿಸ್ತಾ ಇದೆಯಾ? ತಮ್ಕೊಡಿ. ಓಕೆನಾ? ಓಕೆ, ಇಲ್ಲಿರೋರು ಅಷ್ಟೇ ಅಲ್ಲ, ಆನ್ಲೈನ್ ಅಲ್ಲಿ ತುಂಬಾ ಊರುಗಳಿಂದಲೂ ಆನ್ಲೈನ್ ಅಲ್ಲಿ ಕಲಿತಾ ಇದ್ದಾರೆ. ಕೆಲವ್ರು ಹೇಳ್ತಾರೆ, ಮೇಡಮ್ ನಿಮ್ಗೆ ಇಲ್ಲಿ ಲೈವ್ ಅಲ್ಲಿ ಆದ್ರೆ ಕಲಿಬೋದು, ದೂರದಲ್ಲಿ ಹೆಂಗ್ ಕಲಿಯಕ್ಕಾಗತ್ತೆ ಮ್ಯಾಮ್? ದೂರದಲ್ಲಿ ಅವರವರ ಮನೆಯಲ್ಲಿ ಕುಳಿತು ಆನ್ಲೈನ್ ಅಲ್ಲಿ ಕಲಿತು ಒಬ್ಬೊಬ್ರು ಒಂದು ಬೋಟಿಕ್ ಕೂಡ ಓಪನ್ ಮಾಡ್ಕೊಂಡಿದ್ದಾರೆ, ಶಾಪ್ ಮಾಡ್ಕೊಂಡಿದ್ದಾರೆ, ತುಂಬಾ ಸಕ್ಸಸ್ ಆಗಿ ಮುಂದೆ ಹೋಗಿದ್ದಾರೆ. ಈಗ ಕೂಡ ಇವರು ಸಕ್ಸಸ್ ಆಗ್ತಾ ಹೆಜ್ಜೆಯಲ್ಲಿ ಮುಂದಿದ್ದಾರೆ. ನೆಕ್ಸ್ಟ್ ಅವ್ರು ಹೋಗಿರೋ ಸ್ಥಾನದಲ್ಲಿ ನೀವು ಕೂಡ ಮುಂದೆ ಹೋಗ್ಬೇಕು. ಈಗ ಮನೆಯಲ್ಲೇ ಕುತ್ಕೊಂಡು ಬೇರೆ ಕಡೆ ಏನ್ ಮಾಡ್ತಾರೆ, ಲೈವಿಗೆ ಬರ್ತೀರಾ, ಕಲಿತೀರಾ. ನಿಮ್ಮ ನಿಮ್ಮ ಮನೆಯಲ್ಲೇ ಕುತ್ಕೊಂಡು ನಾನು ಇಲ್ಲಿ ಹೇಳ್ಕೊಟ್ರು ನೀವು ಕಲಿತಾ ಇದ್ದೀರಾ ಅಂದ್ರೆ ಖಂಡಿತವಾಗ್ಲೂ ಇದು ನಿಮಗೆ ಕೊಡ್ಬೇಕಾಗಿರೋ ಚಪ್ಪಾಳೆ. ನಿಮಗೆ ನೀವೇ ಜೋರಾದ ಚಪ್ಪಾಳೆ ಹೊಡ್ಕೊಳ್ಳಿ. ಖಂಡಿತ. ಯಾಕೆಂದ್ರೆ ಒಬ್ಬೊಬ್ರು ಒಂದೊಂದು ಊರಲ್ಲಿ ಇರ್ತೀರಾ, ಯಾರು ಏನು ಅಂತ ಒಬ್ರಿಗೂ ಕೂಡ ಗೊತ್ತಿರಲ್ಲ. ಆದ್ರೆ ಇಲ್ಲಿ ಒಂದು ಫೋನಲ್ಲಿ ಒಂದು ಗ್ರೂಪ್ ಮಾಡಿದಾಗ ಎಷ್ಟು ಕ್ಲೋಸ್ ಮೇಂಟೈನ್ ಎಲ್ಲ ಫ್ರೆಂಡ್ಗಳು ಆಗಿದ್ದೀರಾ ನೋಡಿ. ಇಲ್ಲೇ ತುಂಬಾ ಜನ ಬಂದಿದ್ದಾರೆ, ಕತ್ತೆ ಆಗ್ತಾ ಇದಾರೆ, ನನಗೆ ಕಾಣಿಸ್ತಾ ಇದೆ. ಅಲ್ಲೂ ಕೂಡ ಅಂತಿದ್ರೆ ತುಂಬಾ ಜನ ಬರಕ್ಕಾಗಿಲ್ಲ, ಬರಕ್ ಇಷ್ಟ ಇರುತ್ತೆ, ತುಂಬಾ ದೂರ ಆಗಿರೋದ್ರಿಂದ ಫ್ಯಾಮಿಲಿಯವರು ಒಬ್ರನ್ನೇ ಕಳ್ಸಕ್ಕಾಗಲ್ಲ, ಮತ್ತೆ ಬಂದು ವಾಪಸ್ ಹೋಗಕ್ಕಾಗಲ್ಲ ಅನ್ನೋ ಕಾರಣಕ್ಕ, ಮತ್ತೆ ಎಕ್ಸಾಮ್ಗಳು ಇರೋದ್ರಿಂದ ಅವ್ರು ಬಂದಿಲ್ಲ. ಹಾಗಾಗಿ ಅವ್ರಿಗೂ ಕೂಡ ದೇವರ ಚಪ್ಪಾಳೆ ನಿಮಗೆ ನೀವೇ ಹೊಡ್ಕೊಳ್ಳಿ ಆನ್ಲೈನ್ ಮನೇಲೆ ಕುತ್ಕೊಂಡು. ಓಕೆ, ಇವಾಗೆಲ್ಲ ಕಲ್ತಾಗಿದೆ. ನಂದು ಭಾಷಣ ತುಂಬಾನೇ ಇರುತ್ತೆ. ಇವಾಗ ಟೈಮ್ ಆಗಿರೋ ಕಾರಣ ನಾನು ಜಾಸ್ತಿ ಮಾತಾಡ್ತಾ ಇಲ್ಲ, ಮತ್ತೆ ಲೈವಲ್ಲಿ ನಾವು ಮಾತಾಡೋದಿದ್ದೇ ಇರುತ್ತೆ. ಈಗ ಮುಂದೆ ವರ್ಸೋಣ ಪ್ರೋಗ್ರಾಮ್ನ, ಓಕೆನಾ? ತುಂಬಾ ಜನ ಟೈಮ್ ಆಗುತ್ತೆ.
ನಮ್ಮ ಸಂಸ್ಥೆಯ ಶಿಸ್ತು, ಭದ್ರತೆ ಹಾಗೂ ದಾರಿದೀಪವಾಗಿ ಸದಾ ನಿಂತಿರುವ ಗೌರವಾನ್ವಿತ ಕಾನೂನು ಸಲಹೆಗಾರರಾದ ಶ್ರೀ ಸಂತೋಷ್ ಸರ್ ಅವರು ತಮ್ಮ ಅಮೂಲ್ಯವಾದ ಮಾತುಗಳನ್ನು ಹೇಳಬೇಕಾಗಿ ಕೇಳ್ತೀವಿ.
ಇಲ್ಲೇ ನಿಂತ್ಕೊಳ್ಳಿ, ಅಲ್ಲಿ ಕಾಣಲ್ಲ, ಅವರಿಗೂ ನೀನ್ ಕನೆಕ್ಟ್ ಮಾಡು, ಕನೆಕ್ಟ್ ಮಾಡು.
ವೇದಿಕೆಯ ಮೇಲೆ ಇರುವ ಗಣ್ಯರಿಗೂ ಹಾಗೂ ಸಮಾರಂಭದ ಅಧ್ಯಕ್ಷರಿಗೂ ಹಾಗೂ ಇಲ್ಲಿ ನೆರೆದಿರುವ ಎಲ್ಲ ನಮ್ಮ ಈ ಚೇತನ ಸ್ವ ಉದ್ಯೋಗ ಸಂಸ್ಥೆಯ ಎಲ್ಲ ವಿದ್ಯಾರ್ಥಿಗಳಿಗೂ ತಮಗೆಲ್ಲರಿಗೂ ಈ ಸಮಾರಂಭಕ್ಕೆ ನೋಡಿದಾಗ ಈ ಸಮಾರಂಭದಲ್ಲಿ ತಾವೆಲ್ಲರಿಗೂ ಈ ಸರ್ಟಿಫಿಕೇಟ್ ಇಶ್ಯೂ ಮಾಡಬೇಕು ಅಂತ ಹೇಳಿ ಕೇಳಿದಾಗ ಅವ್ರ ಮೇಡಮ್ ಅವರು ಇವರೆಲ್ಲ ಸ್ಟೂಡೆಂಟ್ಗೆ ಹಾಗೆ ಕೊಟ್ಟು ಕಳಿಸಿದ್ರೆ ಸರಿಯಾಗಲ್ಲ, ಒಂದು ಪ್ರೋಗ್ರಾಮ್ ಮಾಡಿ ಕೊಟ್ಟರೆ ಅವ್ರಿಗೆ ಅವ್ರದ್ದೇ ಆದ ಒಂದು ಐಡೆಂಟಿಟಿ ಇರುತ್ತೆ ಅನ್ನೋ ಕಾರಣಕ್ಕೆ ಅವ್ರು ಈ ಸಮಾರಂಭವನ್ನ ಮಾಡಿದ್ದಾರೆ. ಈ ಸಂಸ್ಥೆಯಲ್ಲಿ ತಾವು ಒಂದು ಫೋನಲ್ಲಿ ಮೂಲಕ ತಮ್ಮ ಮೇಡಮ್ ಅವರು ಕನೆಕ್ಟ್ ಮಾಡಿಕೊಂಡು ಫೋನಲ್ಲಿ ಒಂದು ಮೇಡಮ್ ಅವ್ರಿಗೆ ಕನೆಕ್ಟ್ ಮಾಡಿಕೊಂಡು ಫೋನ್ ಕಡೆಯಿಂದ ಒಂದು ವೃತ್ತಿಯನ್ನ ಕಲಿತಾ ಇದ್ದೀರಿ ನೀವು. ಟೈಲರಿಂಗ್ ಅಂತ ಹೇಳಿದ್ರೆ ಬರೀ ಟೈಲರಿಂಗ್ ಕಲಿಯೋದಿಲ್ಲ, ನಿಮ್ಮ ಮನಸ್ಸಲ್ಲಿ ನೀವು ಆತ್ಮವಿಶ್ವಾಸವನ್ನ ಜಾಸ್ತಿ ಮಾಡಿಕೊಂಡು ನೀವು ಇನ್ನು ಮುಂದೆ ಸ್ವತಂತ್ರರಾಗಿ ಬದುಕೋದಕ್ಕೆ ಇದು ಒಂದು ವೃತ್ತಿ. ಸ್ವತಂತ್ರರಾಗಿ ಬದುಕೋದಕ್ಕೆ ತಮ್ಗೊಂದೊಂದು ವೃತ್ತಿ ಒಂದು ಅವಕಾಶ ಮಾಡಿಕೊಡುತ್ತೆ. ಆ ಕಾರಣಕ್ಕೆ ತಾವೆಲ್ಲ ಶ್ರದ್ಧೆಯಿಂದ ಮೇಡಮ್ ಅವ್ರ ಹತ್ರ ಏನ್ ಹೇಳ್ತಾರೆ ಅದನ್ನ ಕಲಿತು ಇವತ್ತು ಸರ್ಟಿಫಿಕೇಟ್ ತಗೋತಾ ಇದ್ರೆ ತುಂಬಾ ಖುಷಿ ಆಗುತ್ತೆ. ಹೆಣ್ಮಕ್ಳು ಮನೇಲಿ ಸುಮ್ಮನೆ ಈ ಧಾರಾವಾಹಿಗಳು ನೋಡ್ಕೊಂಡು ಟೈಮ್ ಪಾಸ್ ಮಾಡೋದನ್ನ ಬಿಟ್ಟು ತಾವೆಲ್ಲರೂ ಈ ಆನ್ಲೈನ್ ಅಲ್ಲಿ ಸಿಗೋ ಅವಕಾಶವನ್ನ ಸದುಪಯೋಗ ಪಟ್ಕೊಂಡು ಈ ಸರ್ಟಿಫಿಕೇಟ್ ತಗೊಳೋವರೆಗೂ ಬಂದಿದ್ದೀರಿ ಮನೆಯಿಂದ ಅಂದ್ರೆ, ಅಡಿಗೆ ಮನೆಯಲ್ಲಿ ಇದ್ದವರು ಈ ಸರ್ಟಿಫಿಕೇಟ್ ತಗೊಳೋ ಒಂದು ಸಮಾರಂಭಕ್ಕೆ ಬಂದು ಕೂತಿದ್ದೀರಾ ಅಂದ್ರೆ ನಿಮ್ಮ ನಿಜವಾಗ್ಲೂ ಮೆಚ್ಚುವಂತ ವಿಚಾರ. ಎಲ್ಲಾರು ಈ ಟಿವಿನಲ್ಲಿ ಈ ಫೋನಲ್ಲೇ ಕೂತ್ಕೊಂಡು ಯೂಟ್ಯೂಬ್ ಅಲ್ಲೇ ಟೈಮ್ ಪಾಸ್ ಮಾಡೋದು ನೋಡಿದೀವಿ. ನೀವು ಎಲ್ಲೇ ಹೋದ್ರು ಯಾವುದೇ ಪಾರ್ಕಲ್ಲಿ ಹೋಗ್ಲಿ, ಬಸ್ಸಲ್ಲಿ ಹೋಗ್ಲಿ, ಮನೇಲಿ ನೋಡಿ ಎಲ್ಲಿ ನೋಡಿದ್ರು ಇದರಲ್ಲೇ ಮುಳುಗಿರುವಂತವ್ರನ್ನ ಆ ಫೋನಲ್ಲೂ ಸಹಾಯಕ ನಾವು ಕಲಿತು ದುಡಿದು ತೋರಿಸ್ಬೋದು ಅಂತ ಇಷ್ಟು ಜನ ನೀವು ಇಲ್ಲಿ ಕಲ್ತಿದ್ರಿ ಅಂದ್ರೆ ನಿಜವಾಗ್ಲೂ ಆಶ್ಚರ್ಯ ಪಡುವಂತ ವಿಚಾರ. ಹಾಗಾಗಿ ನಿಮ್ಮಿಂದ ಇನ್ನು ಮುಂದಕ್ಕೂ ಸಹ ಈ ಮನೆಯಿಂದ, ಅಡಿಗೆ ಮನೆಯಿಂದ, ಸಮಾರಂಭದಿಂದ ಅಧ್ಯಕ್ಷರಾಗೋವರೆಗೂ ತಾವೆಲ್ಲರೂ ಶ್ರಮದಿಂದ ದುಡಿದ್ರೆ ಅಧ್ಯಕ್ಷ ಸ್ಥಾನದಲ್ಲಿ ಮೇಡಮ್ ಕೂತಿರೋ ಜಾಗದಲ್ಲಿ ಇವತ್ತು ಸರ್ಟಿಫಿಕೇಟ್ ತಗೊಳ್ಳೋರಂತೂ ನಾಳೆ ಇನ್ನೊಂದು ಇದೇ ಸಂಸ್ಥೆ ತರ ಹುಟ್ಟಾಕಿ ತಾವು ಆ ಜಾಗದಲ್ಲಿ ಕೂತ್ಕೋತೀರಾ ಅನ್ನೋ ಆಶಯದಿಂದ ತಮ್ಗೆಲ್ಲರಿಗೂ ಫ್ಯೂಚರಲ್ಲಿ ತುಂಬಾ ಭವಿಷ್ಯದಲ್ಲಿ ನೀವಾಗ ನೀವು ನಿಮ್ಮ ಮನೆಯನ್ನ ಕಟ್ಟಿ ನಡೆಸ್ಕೊಂಡು ಹೋಗುವಷ್ಟು ಸ್ವತಂತ್ರ ಆಗ್ತೀರಿ. ಆ ಕಾರಣಕ್ಕೆ ಈ ಸರ್ಟಿಫಿಕೇಟ್ ತಗೊಂಡಿರೋದು ಒಂದೇ ಅಲ್ಲ, ಸರ್ಟಿಫಿಕೇಟ್ ತಗೊಂಡ ಮೇಲೆ ನೀವು ಇನ್ನಿಬ್ಬರಿಗೆ ಮೂರು ಜನಕ್ಕೆ ಹೇಳ್ಕೊಟ್ಟಂತ ಸಂದರ್ಭದಲ್ಲಿ ಅವ್ರು ನಿಮ್ಮನ್ನ ಮೇಡಮ್ ಆಗಿ ಟ್ರೀಟ್ ಮಾಡ್ತಾರೆ. ನೀವು ಇವತ್ತು ಇವ್ರು ಮೇಡಮ್ ಆಗಿ ಟ್ರೀಟ್ ಮಾಡ್ತಾ ಇದ್ರೆ, ಇವ್ರು ಗುರುಗಳು ಅಂತ ನೀವ್ ಹೇಳಿದ್ರೆ, ನೀವು ಇನ್ನಿಬ್ಬರಿಗೆ ಸಹಕಾರ ಆದ್ರೆ ಇದೇ ರೀತಿಯಲ್ಲಿ ಹೋದ್ರೆ ನೀವು ಇಡೀ ಈ ಮಹಿಳಾ ಸಂಘನೇ ನೆಕ್ಸ್ಟ್ ಈ ಸರ್ಕಾರಗಳಲ್ಲಿ ಮಹಿಳೆಯರದೇ ಸಂಪೂರ್ಣವಾದ ಎಲ್ಲ ಕ್ಷೇತ್ರದಲ್ಲೂ ಸಂಪೂರ್ಣ ಮುಂದೆ ಬರ್ತಾ ಇದ್ದಾರೆ. ಈಗ ನೀವು ನೋಡಿದ್ರೆ ಇಷ್ಟೊಂದು ಜನ ಈ ಸರ್ಟಿಫಿಕೇಟ್ ತಗೊಳ್ಳೋ ಮಟ್ಟದವರೆಗೂ ಮನೆಯಿಂದ ಬಂದಿದ್ರಿಂದ ನಿಮ್ಮನ್ನು ನೀವು ಅಪ್ರಿಷಿಯೇಟ್ ಮಾಡ್ಕೋಬೇಕು. ನಾನು ಇಂಥ ಸ್ಥಳದಿಂದ ಇಲ್ಲಿವರೆಗೂ ಬಂದಿದ್ದೀನಿ, ಇನ್ನು ಮುಂದೆ ನಾನು ಇನ್ನಿಬ್ಬರಿಗೂ ಸಹ ಸಹಕಾರ ಮಾಡಿಕೊಡ್ಬೇಕು ಅನ್ನೋ ಥರದಲ್ಲಿ ಕಲ್ತು ಮುಂದೆ ಬರಲಿ. ಮತ್ತೆ ಈ Chethana Swa Udyoga Samsthe ನಿಮ್ಮಂಥ ವಿದ್ಯಾರ್ಥಿಗಳಿಗೆ ಹೇಗೆ ಸಹಕಾರ ಕೊಟ್ಟಿದ್ಯೋ, ಇನ್ನು ಮುಂದೆ ಬರೋ ವಿದ್ಯಾರ್ಥಿಗಳು ಸಮೇತ ಇಷ್ಟೇ ಸಹಕಾರ ಕೊಟ್ಟು ಇನ್ನೂ ಚೆನ್ನಾಗಿ ಬೆಳೀಲಿ ಅಂತ ಹೇಳಿ ನನ್ನ ಎರಡು ಮಾತುಗಳನ್ನ ಮುಗಿಸ್ತೇನೆ.
ಜಯಲಕ್ಷ್ಮಿ ಭಟ್ ಅವರು ಒಂದೆರಡು ಮಾತುಗಳನ್ನಾಡಬೇಕಾಗಿ ಕೇಳಿಕೊಳ್ಳುತ್ತೇನೆ.
ಎಲ್ಲರಿಗೂ ನಮಸ್ಕಾರ. ನಾನಿಲ್ಲಿ ಆಕ್ಚುಲಿ ಒಬ್ರು ಸ್ಟೂಡೆಂಟ್ನ ಕರ್ಕೊಂಡು ಬಂದಿರೋದು, ತುಂಬಾ ದೂರದಿಂದ ಬರ್ತಾ ಇದ್ದಾರೆ ಅಂತ. ಇಲ್ಲಿಗೆ ಬಂದ್ಮೇಲೆ ಖುಷಿ ಆಯ್ತು ನನಗೆ, ಇಂಥ ಒಂದು ಸಂಸ್ಥೆಯಿಂದ ಇಷ್ಟೊಂದು ವಿದ್ಯಾರ್ಥಿಗಳು, ಸ್ಟೂಡೆಂಟ್ಸು ಟೈಲರಿಂಗ್ ವೃತ್ತಿನ ಕಲಿತು ತಮ್ಮ ಸ್ವಂತ ಉದ್ಯೋಗನ ಅರಸುವಷ್ಟರಲ್ಲಿ ಇಂಟ್ರೆಸ್ಟ್ ತಗೊಂಡಿದ್ದಾರೆ ಅಂತ. ನಾನು ನನ್ನ 10th ಆಗಿರುವಂತ ಸಮ್ಮರ್ ಹಾಲಿಡೇಸ್ ಅಲ್ಲಿ 2-3 ವರ್ಷ ಟೈಲರಿಂಗ್ ಉದ್ಯೋಗನ ಕಲ್ತಿದ್ದೀನಿ, ಫ್ಯಾಷನ್ ಡಿಸೈನಿಂಗ್ ಮಾಡಿದ್ದೀನಿ. ಆದ್ರೆ ಅದು ನನಗೆ ಕೈ ಹಿಡಿದಿರ್ಲಿಲ್ಲ. ಜೊತೆಗೆ ನಾನು ಟೈಪಿಸ್ಟ್ ಆಗಿಯೂ ಮಾಡ್ತಾ ಇರೋದ್ರಿಂದ ಸ್ಟಾರ್ಟಿಂಗ್ ಅಲ್ಲಿ ಟೈಪಿಸ್ಟ್ ಆಗಿ ಉದ್ಯೋಗಕ್ಕೆ ಹೋದೆ. ಆಮೇಲೆ ಡಿಗ್ರಿ ಆದ್ಮೇಲೆ ಅಕೌಂಟೆಂಟ್ ಆಗಿ ಕೆಲಸ ಮಾಡಿದೆ, ಮಂತ್ಲಿ ಮ್ಯಾಗಝಿನ್ ಅಲ್ಲಿ ಕೆಲಸ ಮಾಡಿದೆ. ಆಮೇಲೆ ಒಬ್ರು MLCಯ PA ಆಗಿ ವರ್ಕ್ ಮಾಡಿದ್ದೀನಿ. ಈಗ ಮಗ ಡಿಗ್ರಿ ಮುಗಿದಿರೋದ್ರಿಂದ ನಂದೇ ಆದಂತ ಏನಾದ್ರೂ ಒಂದು ಲೈನಿಗೆ ಹೋಗೋಣ ಅಂತ ಅಂದ್ಬಿಟ್ಟು ಕಲಾವಿದೆಯಾಗಿ ಗುರುತಿಸ್ಕೋತಾ ಇದ್ದೀನಿ. ನನ್ನದೇ ಆದಂತ ಕಥಾಪ್ರಸಂಗಕ್ಕೆ ಒಂದು 4-5 ಪ್ರಸಂಗಗಳೆಲ್ಲ ಬರೆದು ಇಂಥ ಸಣ್ಣ ಪುಟ್ಟ ಕಾರ್ಯಕ್ರಮಗಳಲ್ಲಿ ಕರೆದಾಗ ಹೋಗಿ ಕಾರ್ಯಕ್ರಮನ ಕೊಟ್ಟು ಬರ್ತಾ ಇದ್ದೀನಿ. ಎಷ್ಟೋ ಕಾರ್ಯಕ್ರಮಗಳಿಗೆ ಪ್ರಾರ್ಥನೆ ಹಾಡನ್ನ ಹಾಡಕ್ಕಾಗೋದಾಗ್ಲಿ ಎಲ್ಲ ಮಾಡಿದ್ದೀನಿ. ಪ್ರಸ್ತುತ ಒಂದು ಸಣ್ಣ ಸೈಡ್ ಬಿಸ್ನೆಸ್ ಆಗಿ ಸಣ್ಣ ಪತ್ರಿಕೆಗಳಿಗೆಲ್ಲ ಆರ್ಟಿಕಲ್ ಬರೆಯುವಂತ ಒಂದು ಹ್ಯಾಬಿಟ್ ಅನ್ನು ಇಟ್ಕೊಂಡಿದ್ದೀನಿ. ಇದೆಲ್ಲ ನನಗೆ ವಿದ್ಯೆಯಿಂದ ಬಂದಿದೆ. ನೀವು ಟೈಲರಿಂಗ್ ವಿದ್ಯೆಯನ್ನ ಸಣ್ಣ ಕೆಲಸ ಅಂತ ಅನ್ಕೊಳ್ಳದೆ ಜೀವನದಲ್ಲಿ ಇದರ ಬಗ್ಗೆನೂ ಆಸಕ್ತಿನ ಬೆಳೆಸ್ಕೊಂಡು ತಮ್ಮ ಕಾಲ ಮೇಲೆ ಕಾಲು ತಾವು ನಿಂತ್ಕೊಂಡು ಮಕ್ಕಳಿಗೆ, ಫ್ಯಾಮಿಲಿಗೆ ಸಹಾಯಕರಾಗಿರಿ ಅಂತೇಳಿ ನಾನು ಕೇಳಿಕೊಳ್ತೇನೆ. ಯಾವ ವಿದ್ಯೆ ಕೂಡ ಕೆಳಗಿದ್ದಲ್ಲ ಮೇಲಿದ್ದಲ್ಲ. ಪ್ರತಿಯೊಂದು ವಿದ್ಯೆನೂ ಮನುಷ್ಯ ಪ್ರಯತ್ನ ಪಟ್ಟರೆ ಅವನಿಗೆ ಅನ್ನದ ದಾರಿಯನ್ನು ತೋರಿಸೇ ತೋರಿಸುತ್ತೆ. ಇಷ್ಟು ಹೇಳಿ ನನ್ನ ಒಂದು ಮಾತನ್ನ ಮುಗಿಸ್ತೀನಿ. ನನಗೆ ಅವಕಾಶ ಕೊಟ್ಟಿದ್ದಕ್ಕೆ ಮೇಡಮ್ಗೆ ಧನ್ಯವಾದಗಳು.
ಜಯಲಕ್ಷ್ಮಿ ಭಟ್ ಮೇಡಮ್ ಅವರಿಗೆ ಧನ್ಯವಾದಗಳು. ಈಗ ಮುಂದಿನ ಕಾರ್ಯಕ್ರಮವನ್ನು, ಪ್ರಮಾಣ ಪತ್ರ ಕೊಡುವ ಕಾರ್ಯಕ್ರಮವನ್ನು ವೀಣಾ ಮೇಡಮ್ ಅವರು ಬಂದು ನಡೆಸಿಕೊಡ್ತಾರೆ.